Welcome back. ಬೆಂಗಳೂರಲ್ಲಿ hightension wire ಮತ್ತೊಂದು ಬಲಿಯಾಗಿದೆ. 11 ವರ್ಷದ ಅಬೂಬಕರ್ ಅನ್ನೋರು ಸಾವನ್ನಪ್ಪಿದ್ದಾರೆ. ಬಾಲಕ ಸಾವನ್ನಪ್ಪಿರೋದು ಆರ್ಟಿ ನಗರದ ಚಾಮುಂಡಿ ನಗರದಲ್ಲಿ ಈ ಘಟನೆಯಾಗಿದೆ. ಗಾಳಿಪಟ ಬಿಡೋಕೆ ಅಂತ ಹೋದಾಗ ಈ ಅವಘಡ ಸಂಭವಿಸಿರೋದು. ಸೋಮವಾರ ಘಟನೆಯಾಗಿತ್ತು. ಘಟನೆ ಆದ ತಕ್ಷಣ ಬಾಲಕನನ್ನ ಆಸ್ಪತ್ರೆ ಕರ್ಕೊಂಡು ಹೋಗಿದ್ರು. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸ್ತಾ ಇದ್ರು. ಆದ್ರೆ ಚಿಕಿತ್ಸೆ ಫಲಿಸದೆ ಬಾಲಕ ನಿನ್ನೆ ಸಾವನ್ನಪ್ಪಿದ್ದಾನೆ. ಚಿಕಿತ್ಸೆಗೆ ಸ್ಪಂದಿಸದೆ ರಾತ್ರಿ ಅಬೂಬಕರ್ ಸಾವಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ರೀಸೆಂಟ್ ಆಗಿ ಈ ತರ ಮಕ್ಕಳು hightension wire ಗೆ ಬಲಿಯಾಗ್ತಿರೋದು ಜಾಸ್ತಿ ಆಗ್ತಿದೆ ಬೆಂಗಳೂರಲ್ಲಿ. ಸಂಬಂಧಪಟ್ಟವರು ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಬಹಳ ಈಸಿಯಾಗಿ ಅದು ಮಕ್ಕಳ ಕೈಗೆ ಎಟುಕದ ರೀತಿಯಲ್ಲಿ ಅಥವಾ ಹತ್ರ ಇರದೇ ರೀತಿಯಲ್ಲಿ ನೋಡ್ಕೊಳ್ಬೇಕು ಅಂತ ಹೇಳಿ ಎಷ್ಟೇ ಮಾಧ್ಯಮದಲ್ಲಿ ಕೂಡ ನಾವು ಜಾಗೃತಿಯನ್ನು ಮೂಡಿಸಿದ್ರು ಕೂಡ ಸಂಬಂಧಪಟ್ಟಂತ ಇಲಾಖೆಯವರು ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ reporter Ashiq Mulki. Ashiq Mulki, repeatedly ಇಂಥ ಘಟನೆಗಳು ಬೆಂಗಳೂರಲ್ಲಿ ಆಗ್ತಾ ಇದೆ. ಸಂಬಂಧಪಟ್ಟವರು ಎಚ್ಚೆತ್ಕೊಂಡಿದ್ರೆ ಪದೇ ಪದೇ ಆಗ್ತಾ ಇರ್ಲಿಲ್ಲ. ಈ ಘಟನೆ ಯಾವ ತರ ಆಯ್ತು ಆಶಿಕ್, ಏನ್ ಇನ್ಫಾರ್ಮೇಶನ್ ಸಿಕ್ಕಿದೆ?
ಹೌದು, ಖಂಡಿತ ಶರ್ಮಿತಾ, ಇದು ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಈ ಬಾಲಕನ ಸಾವಾಗಿದೆ ಅಂತಾನೆ ನಾವು ಕಡಖಂಡಿತವಾಗಿ ಹೇಳ್ಬೋದು. ಅಂದ್ರೆ hightension ವೈರಿಗೆ ಅದನ್ನ ಶಿಸ್ತುಬದ್ಧವಾಗಿ ಕಾನೂನುಬದ್ಧವಾಗಿ ಅದನ್ನ ವೈರನ್ನ ಹಾಕಬೇಕು, ಅದಕ್ಕೊಂದು ಪ್ಲಾಸ್ಟಿಕ್ ಕೋಟೆಡ್ ಇರಬೇಕು, ಮೇಲೆ ಇನ್ನೊಂದು ಕೋಟ್ ಇರ್ಬೇಕು. ಆದ್ರೆ ಈಗ ನೇರ ನೇರವಾಗಿ ಬೆಂಗಳೂರಿನ ಹಲವೆಡೆ ಇದೇ ರೀತಿಯಾಗಿ ಬೆಸ್ಕಾಂ ಅಧಿಕಾರಿಗಳು hightension wire ಅನ್ನ ಒಂದು ಕಂಬದಿಂದ ಇನ್ನೊಂದು ಕಂಬದಿಗೆ ಎಳೆದಾಕಿದ್ದಾರೆ. ಹೀಗಾಗಿ ಗಾಳಿಪಟದ ಆ ಒಂದು ಮಾಂಜ ಏನಿದೆ ಅದನ್ನ ತೆಗಿಲು ಹೋಗಿ ಬಾಲಕನಿಗೆ 11 ವರ್ಷದ ಅಬುಬಕರ್ ಎನ್ನುವಂತ ಬಾಲಕನಿಗೆ ಅಲ್ಲಿಂದ ಆ ಕರೆಂಟ್ ತಗಲಿ ಆತನ ಮೈ ಇಡೀ ಸಂಪೂರ್ಣವಾಗಿ ಸುಟ್ಟು ಹೋಗಿತ್ತು. ಆ ತಕ್ಷಣವೇ ಆತನನ್ನ ಸೋಮವಾರ ನಡೆದಿರುವಂತಹ ಘಟನೆ ಇದು. ಸೋಮವಾರ ದಿನನೇ ಈ ಒಂದು ಘಟನೆ ನಡೆದ ಸಂದರ್ಭದಲ್ಲಿ ವಿಕ್ಟೋರಿಯಾ ಆಸ್ಪತ್ರೆಯ ಈ ಒಂದು ಬರ್ನಿಂಗ್ ವಾರ್ಡ್ಗೆ ಆತನನ್ನು ಶಿಫ್ಟ್ ಮಾಡಿದ್ರು ಕೂಡ ನಿನ್ನೆ ಚಿಕಿತ್ಸೆ ಫಲಕಾರಿಯಾಗದೆ ಬಾಲಕ ಸಾವನ್ನಪ್ಪಿರುವಂತದ್ದು. ಸದ್ಯಕ್ಕೆ ಯಾವುದೇ ರೀತಿಯಾಗಿರುವಂತಹ ದೂರು RT ನಗರ ಪೊಲೀಸ್ ಠಾಣೆ ಲಿಮಿಟ್ಸ್ ಅಲ್ಲಿ ಆಗಿದ್ರು ಕೂಡ RT ನಗರ ಪೊಲೀಸ್ ಅಧಿಕಾರಿಗಳು ದಾಖಲು ಮಾಡ್ಕೊಂಡಿಲ್ಲ. ಬೆಸ್ಕಾಂ ಅಧಿಕಾರಿಗಳ ವಿರುದ್ಧ ಈ ಬಾಲಕನ ಪೋಷಕರು ದೂರನ್ನ ಕೊಡೋಕೆ ಹೋಗಿದ್ರು. ಆ ಸಂದರ್ಭದಲ್ಲಿ ಪೊಲೀಸರು ದೂರನ್ನ ಪಡೆಯೋದಕ್ಕೆ ನಿರಾಕರಿಸಿದ್ದಾರೆ ಅನ್ನುವಂತ ಒಂದು ಮಾಹಿತಿಯನ್ನ ಬಾಲಕದ ಕುಟುಂಬಸ್ಥರು ಕೊಡ್ತಾ ಇರುವಂತದ್ದು. ಒಟ್ಟಾರೆ ಈ ಒಂದು ಆ ಭಾಗದಲ್ಲಿ hightension ವೈರ್ಗಳ ಮೇಲೆ ಅಂದ್ರೆ ಅದಕ್ಕೂ ಎತ್ತರವಾಗಿ ಬಿಲ್ಡಿಂಗ್ ಗಳಿರೋ ಕಾರಣಕ್ಕೆ ಈ ರೀತಿಯಾಗಿರುವಂತಹ ಘಟನೆಗಳು ನಡೀತಾ ಇದೆ ಅನ್ನುವಂತ ಒಂದು ಮಾಹಿತಿಯನ್ನ ಅಲ್ಲಿನ ಸ್ಥಳೀಯರು ಕೂಡ ಕೊಡ್ತಾ ಇರುವಂತದ್ದು ಶರ್ಮಿತಾ.
Okay, thank you Ashiq Mulki ಕ್ಷಣದ ಅಪ್ಡೇಟ್ಸ್ಗೆ. ರಾಷ್ಟ್ರೀಯ ಪಕ್ಷ ಸ್ಥಾಪನೆಗೆ ಮುಂದಾಗಿದ್ದಾರೆ ಕೆಸಿಆರ್. ತೆಲಂಗಾಣದ ಮುಖ್ಯಮಂತ್ರಿ ಕೆಸಿ ರಾಮರಾವ್ ಅವರು ಹೈದರಾಬಾದ್ನಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಇನ್ನು ಕೆಸಿಆರ್ ಅವರಿಗೆ 5 ಪಕ್ಷಗಳಿಂದ ಬೆಂಬಲ ಘೋಷಣೆ ಆಗಿದೆ. ಕೆಸಿಆರ್ ಕಾರ್ಯಕ್ರಮಕ್ಕೆ ಆಪ್, SP ತಮ್ಮ ಬೆಂಬಲ ಇದೆ ಅಂತ ಹೇಳ್ಕೊಂಡಿದೆ. ಇನ್ನು ಕೇರಳ ಸಿಎಂ ಕೂಡ ನಮ್ಮ ಬೆಂಬಲ ನಿಮಗೆ ಅಂತ ಹೇಳಿದ್ದಾರೆ. ಹೈದರಾಬಾದ್ನ ಯಾದಗಿರಿ ಗುಟ್ಟದಲ್ಲಿ ವಿಶೇಷ ಕಾರ್ಯಕ್ರಮವನ್ನ ಇವತ್ತು ಕೆಸಿಆರ್ ಆಯೋಜನೆಯನ್ನ ಮಾಡಿದ್ದಾರೆ. ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟರು. ಇವತ್ತು 5 ಪಕ್ಷಗಳ ನಾಯಕರು ಮಹತ್ವದ ಸಮಾಲೋಚನೆಯನ್ನ ನಡೆಸ್ತಾರೆ. ಖಮಂನಲ್ಲಿ ಮಹತ್ವದ ಸಭೆ ನಡೆಯುತ್ತೆ. ರಾಷ್ಟ್ರೀಯ ಪಕ್ಷ ಸ್ಥಾಪನೆ ಸಂಬಂಧ ಮಹತ್ವದ ಚರ್ಚೆಯನ್ನ ನಡೆಸ್ತಾರೆ.
ರಾಷ್ಟ್ರೀಯ ಪಕ್ಷ ಸ್ಥಾಪನೆಗೆ ಕೆಸಿಆರ್ ಮುಂದಾಗಿದ್ದಾರೆ. ತೆಲಂಗಾಣದ ಮುಖ್ಯಮಂತ್ರಿ ಕೆಸಿಆರ್ ಹೈದರಾಬಾದ್ನಲ್ಲಿ ಇವತ್ತು ಅದಕ್ಕೋಸ್ಕರನೇ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. 5 ಪಕ್ಷಗಳು ಕೆಸಿಆರ್ಗೆ ನಮ್ಮ ಬೆಂಬಲ ಇದೆ ಅಂತ ಹೇಳ್ಕೊಂಡಿರೋದ್ರಿಂದ ಯಾವ ತರ ರಾಷ್ಟ್ರೀಯ ಪಕ್ಷವಾಗಿ ಮಾರ್ಪಾಡು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ಸಮಾಲೋಚನೆಯನ್ನ ನಡೆಸ್ತಾರೆ. ಇನ್ನು ಕೇರಳ ಸಿಎಂ ಕೂಡ ನಮ್ಮ ಬೆಂಬಲ ನಿಮ್ಗಿದೆ ಅಂತ ಹೇಳಿದ್ದಾರೆ. ಆಪ್, SP ಸೇರಿದಂತೆ ಒಟ್ಟು 5 ಪಕ್ಷಗಳು ನಮ್ಮ ಬೆಂಬಲ ನಿಮ್ಗಿದೆ ಅಂತ ಹೇಳಿವೆ.